ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಅಡುಗೆ ಮನೇಲಿ ನಿಂತ್ಕೊಂಡು ಏನಾದರೂ ಡಿಶಸ್ ನಮಗೆ ತೋರಿಸ್ತಾ ಇದ್ದೀರಾ, ಏನಾದರೂ ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ ಅಂದರೆ ಇಲ್ಲ, ಆ ಥರ ಖಂಡಿತವಾಗ್ಲೂ ಇಲ್ಲ, ಆ ಥರ ಏನೂ ಇಲ್ಲ. ಇವತ್ತು ಬಂದು ನಾನು ಒಂದು ಸೂಪರಾಗಿ ಒಂದು ರೂಪಾಯಿನೂ ಖರ್ಚಿಲ್ಲದೆ ಮನೇಲೇ ಒಂದು beauty tips ನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಮನೇಲೇ ಒಂದು ಕ್ರೀಮ್ನ ಮಾಡಿಕೊಂಡು ನಾವು ಹೇಗೆ ಫುಲ್ ವೈಟಾಗಿ ಹೇಗೆ ಆಗ್ಬೋದು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಅದು ಹಚ್ಚೋದ್ರಿಂದ ಫಸ್ಟು ನಾನು ಒಂದು 5 ದಿನದಿಂದ ವಾರಕ್ಕೆ 4 ದಿನ ಯೂಸ್ ಮಾಡಿದ್ದೀನಿ. ಇದು ವಾರ ಆಗಿ 5ನೇ ದಿನದ್ದು ನಾನು ರಿಸಲ್ಟು ತೋರಿಸ್ಬೇಕು. ನಾನು ನಿಮಗೆ ತುಂಬಾ ಚೆನ್ನಾಗಿ ಬಂದಿದೆ ರಿಸಲ್ಟ್. ಇದು ತುಂಬಾ ಏನು ಸೈಡ್ ಎಫೆಕ್ಟ್ ಏನೂ ಆಗಿಲ್ಲ ನನಗೆ. ಅದಕ್ಕೋಸ್ಕರ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋದ, ಚೆನ್ನಾಗಿದೆಯಲ್ಲ ಅಂದ್ಕೊಂಡು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡೋಕ್ಕೆ ಬಂದಿದ್ದೀನಿ. ತುಂಬಾ ಒಳ್ಳೆ ಇದು, ಜಾಸ್ತಿ ಏನು ಖರ್ಚಿಲ್ಲ, ಬೇರೆ ಏನು ಹೊರಗಡೆಯಿಂದ ತರಬೇಕು ಅನ್ನೋದಿಲ್ಲ. ಅದಲ್ದೇ ಮನೇಲೇ ಏನು ಸಿಗುತ್ತೆ ಅದರಲ್ಲಿ ನಾವು ಎಷ್ಟು ಒಳ್ಳೆ ಸ್ಕಿನ್ನ ನಾವು ಪಡಿಬೋದು ಅಂದರೆ, ನಾವು ಪಾರ್ಲರ್ಗೆ ಹೋಗ್ದೇನೆ ಮನೇಲೇ ಇಷ್ಟು ಒಳ್ಳೆ ಸ್ಕಿನ್ನ ನಾವು ಪಡಿಬೋದು. ಯಾಕೆ ಅಂತ ಹೇಳಿದ್ರೆ ನಾನು ಯಾವುದೂ ಕೂಡ ಫೇಕಾಗಿ ಮಾಡಲ್ಲ. ನನಗೇನಾದರೂ ಇಷ್ಟ ಆದರೆ ಅದ್ರ ಬಗ್ಗೆ ಜಾಸ್ತಿ ಸರ್ಚ್ ಮಾಡಿ ನನಗೆ ಕರೆಕ್ಟ್ ಆದರೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ಅಷ್ಟೇ ಹೊರತು ಇಷ್ಟ ಆಗಿಲ್ಲ ಅಂದರೆ ಅದು ಇದು ನಾನು ತೋರ್ಸೋಕ್ಕೆ ಹೋಗಲ್ಲ. ಯಾವುದೇ ಒಂದು ವಿಷಯನಾದರೂ ಪರವಾಗಿಲ್ಲ. ಬನ್ನಿ ನಿಮ್ಮ ಜೊತೆ ಹೇಳ್ತೀನಿ. ಒಂದು ವಿಷಯ ಹೇಳಬೇಕು ಅಂತ ಇದ್ದೀನಿ, ಲಾಸ್ಟಲ್ಲಿ ಹೇಳ್ತೀನಿ, ಇವಾಗ ಹೇಳಲ್ಲ. ಬನ್ನಿ ಏನು ಮಾಡಬೇಕು ಅಂತ ಹೇಳ್ತೀನಿ. ನೋಡಿ, ಅಕ್ಕಿನ ಕ್ಲೀನಾಗಿ ತೊಳೆದ್ಬಿಟ್ಟು ನಾವು ಅಕ್ಕಿನ ನೆನೆ ಹಾಕೊಂಡಿದ್ದೀನಿ. ಒಂದು ಹಾಫ್ ಆನ್ ಅವರ್ ನೆನೆದ್ರೆ ಸಾಕು. ಇದನ್ನು ನಾವು ಮಿಕ್ಸಿ ಜಾರಲ್ಲಿ ರುಬ್ಕೊಳ್ಳೋದ. ನೋಡಿ, ಒಂದಿಷ್ಟು ಹಾಲನ್ನು ತೊಗೊಂಡಿದ್ದೀನಿ ನಾನು. ಅದಾದಮೇಲೆ ಇದು ರುಬ್ಬಿರೋದು ಅಕ್ಕಿ ರುಬ್ಬಿದ್ನಲ್ಲ ಅದು ನೆನೆ ಹಾಕ್ಬಿಟ್ಟು ಆ ರುಬ್ಬಿರೋ ಅಂಥ ಇದು. ಇವಾಗ ಏನು ಮಾಡಬೇಕು ಅಂದರೆ, ರುಬ್ಬಿರೋದನ್ನ ಒಂದು ಪಾತ್ರೆನ ಕಾಯಕ್ಕಿಟ್ಟಿದ್ದೀನಿ, ಅದರೊಳಗಡೆ ಹಾಕೊಳ್ಳೋದು. ಚೆನ್ನಾಗಿ ಇದು ಮಾಡ್ಕೋಬೇಕು. ಅದ್ರ ಜೊತೆ ಹಾಲನ್ನು ಕೂಡ ಸೇರಿಸ್ಕೊಳ್ಳೋದು. ಇವಾಗ ಇದನ್ನು ಹಾಗೆಯೇ ಮಿಕ್ಸ್ ಮಾಡ್ಕೊಂಡು ಬರಬೇಕು, ಗಟ್ಟಿಯಾಗಿ ಹೋಗುತ್ತೆ.
ಇಷ್ಟು ಅದಕ್ಕೆ ಬಂದರೆ ಸಾಕು ನೋಡಿ, ಇಷ್ಟು ಅದಕ್ಕೆ ಬಂದರೆ ಸಾಕು. ಗ್ಲಾಸಿನ ಬೌಲ್ಗೆ ಈ ಥರ ಹಾಕೊಳ್ಳೋದ. ನೋಡಿ, ಇವಾಗ ನಾನು ಲೈವ್ ಟೆಸ್ಟ್ ತೋರಿಸ್ತೀನಿ. ನೋಡಿ, ಇದು ಒಂದು 5ರಿಂದ 10 ನಿಮಿಷ ಬಿಟ್ಟಿದ್ದೀನಿ. ಇವಾಗ ನಾನು ವಾಶ್ ಮಾಡಿ ತೋರಿಸ್ತೀನಿ. ನೋಡಿದ್ರಲ್ಲ ಲೈವ್ ಟೆಸ್ಟ್ ಹೇಗಿದೆ ಅಂತ. ಇದನ್ನು ನಾನು ಒಂದು ವಾರದಿಂದ ಕಂಟಿನ್ಯೂ ಆಗಿ ಮಾಡ್ಕೊಂಡು ಬಂದಿದ್ದೀನಿ. ಕೊರಿಯನ್ ಸ್ಕಿನ್ ಥರ ಇರುತ್ತೆ, ಸೂಪರಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ. ಲೈವ್ ಟೆಸ್ಟ್ ಮಾಡಿಸಿದ್ದೀನಿ ನಿಮಗೆ. ನೋಡಿ, ಸ್ಕಿನ್ ನಂದು ಕೂಡ ಹೇಗಿದೆ ಅಂದರೆ ಫಸ್ಟೆಲ್ಲ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿತ್ತು ನನಗೆ. ಇವಾಗ ನನ್ನ ಸ್ಕಿನ್ ಹೇಗಿದೆ ನೋಡಿ, ಯಾವುದೇ ಕೂಡ ಒಂದು ಕ್ರೀಮ್ ಕೂಡ ಹಚ್ಚಿಲ್ಲ ನಾನು. ನೋಡ್ತಾ ಇದ್ದೀರಲ್ಲ, ಉಜ್ಜಿದ್ರೆ ರೆಡ್ಡಾಗಿ ಹೋಗುತ್ತೆ. ಯಾವುದೇ ಕೂಡ ನಾನು ಕ್ರೀಮ್ ಹಚ್ಚಿಲ್ಲ, ಆದರೂ ಕೂಡ ಸ್ಕಿನ್ನು ನಂದು ಎಷ್ಟು ಕ್ಲಿಯರಾಗಿದೆ ಅಂತ.
ನೋಡಿ, ಯಾವುದೇ ಕ್ರೀಮ್ನು ಹಚ್ಚಲ್ಲ ನಾನು. ನೋಡಿ, ಹಿಂಗೆ ಗುದ್ದ ತಕ್ಷಣ ರೆಡ್ ಆಗುತ್ತೆ. ಒಳ್ಳೆ ಅದು ಶೈನ್ ಬರುತ್ತೆ. ಕ್ರೀಮ್ ಹಚ್ತಾ ಹಚ್ತಾ ಏನಾಗುತ್ತೆ ಅಂದರೆ ಸ್ಕಿನ್ ಏನಿದೆ ನಮ್ಮದು ಫುಲ್ ಶೈನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬ ಶೈನ್, ಯಾವ ಥರ ಅಂದರೆ ಕೊರಿಯನ್ ಸ್ಕಿನ್ ಬರುತ್ತೆ ಅಲ್ವಾ, ಆ ಥರ ಶೈನ್ ಬರುತ್ತೆ. ಅದು ಚೆನ್ನಾಗಿದೆ. ಯಾಕೆಂದರೆ ಇದು ನಾನು ಕೊರಿಯನ್ನವರೇ ಯೂಸ್ ಮಾಡಿದ್ದು. ಒಂದಿಷ್ಟು ನಾನು ವೀಡಿಯೋಸ್ ನೋಡಬೇಕಾದ್ರೆ ಇದು ಸಿಕ್ತು. ತುಂಬ ಜನ ಯೂಸ್ ಮಾಡ್ತಾಯಿದ್ದಾರೆ, ಅದರಲ್ಲೂ ಕೂಡ ಈ ಥರ ಎಲ್ಲ ಟೆಸ್ಟ್ ಮಾಡಿ ಎಲ್ಲ ಮಾಡ್ತಾಯಿದ್ದಾರೆ. ನಾನು ಫಸ್ಟ್ ಫಸ್ಟು ನೋಡಿದಾಗ ಸುಳ್ಳು ಅಂದ್ಕೊಂಡಿದ್ದೆ. ಅದಾದಮೇಲೆ ಟ್ರೈ ಮಾಡೋಕ್ಕೇನು ಅಲ್ವಾ, ನೋಡಿದ್ದೀವಿ ನಾವು, ಟ್ರೈ ಮಾಡೋಕ್ಕೇನು, ಏನಾಗುತ್ತೆ. ಅದಲ್ಲದೆ ಯಾವುದೇ ಕೆಮಿಕಲ್ಸ್ ಇಲ್ಲ, ರೈಸು ಮತ್ತು ಮಿಲ್ಕಿಂದನೇ ಮಾಡಿರೋದಲ್ವ, ಅದಕ್ಕೋಸ್ಕರ ಯಾವುದೇ ಕೆಮಿಕಲ್ಸ್ ಇಲ್ಲದೇ ಮಾಡ್ಕೊಂಡಿರೋದಲ್ವ, ಅದಕ್ಕೋಸ್ಕರ ತುಂಬಾ ಯೂಸ್ ಆಯಿತು ನನಗಂತೂ. ಅದಲ್ಲದೆ ನಾನು ಯಾವುದೇ ಪಾರ್ಲರ್ಗೆ ಹಾಗೆ ಹೀಗೆ ಫೇಶಿಯಲ್ಲು ಆ ಥರ ಏನೂ ಇಲ್ಲ. ಮನೇಲೇ ನಾನು ಏನು ಬೇಕೋ ಅದು ನಾನೇ ತಯಾರಿಸ್ಕೊಂಡು ನಾನೇ ಮಾಡ್ಕೊಳ್ಳೋದು. ಹಾಗಾಗಿ ನಾನು ಮಾಮೂಲಿ ಒಂದಿಷ್ಟು ಮನೆಯಲ್ಲೇ ಯೂಸ್ ಮಾಡ್ಕೋತಾ ಇದ್ದೆ. ಅದರಲ್ಲಿ ಇದೊಂದು ನನಗೆ ನೋಡ್ತಾ ನೋಡ್ತಾ ಇಷ್ಟ ಆಯಿತು. ಹೌದು ಅಲ್ವಾ, ಟ್ರೈ ಮಾಡೋದ. ಫಸ್ಟೆಲ್ಲ ತುಂಬ ಜನ ಅದು ಅಕ್ಕಿ ಎಲ್ಲ ತೊಳೆದಿರೋ ನೀರೆಲ್ಲ ಯೂಸ್ ಮಾಡಿ ಮುಖ ಎಲ್ಲ ತೊಳಿತಾಯಿದ್ರು ಅಲ್ವಾ. ಅದೆಲ್ಲ ನಾನು ಯೋಚನೆ ಮಾಡಿದೆ. ಆಗಿನ ಕಾಲದಿಂದನೇ ಅಕ್ಕಿ ನೀರೆಲ್ಲ ತೊಳ್ಕೊಂಡು ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ ಆಗ್ತಾಯಿದ್ರು. ಅದಲ್ದೇ ಅಕ್ಕಿಯಿಂದ ತಯಾರಿಸಿರೋದಲ್ವ, ಯೂಸ್ ಆಗುತ್ತೆ ನಮಗೆ ಅಂದ್ಕೊಂಡು ನಾನು ಯೂಸ್ ಮಾಡಿದೆ. ವಾರದಲ್ಲಿ ಫಸ್ಟು 4 ದಿನ ಮಾಡಿದೆ, ಒಂದು ದಿನ ಬಿಟ್ಟು ಒಂದಿನ ಹಾಗೆ. ಈ ವಾರದಲ್ಲಿ ಒಂದಿನ ಮಾಡಿದೆ. ತುಂಬಾ ರಿಸಲ್ಟ್ ಬಂದಿದೆ. ಎಲ್ಲರೂ ಕೂಡ ಹೇಳ್ತಾಯಿದ್ರು ಏನು ಹಚ್ತಿದ್ಯಾ ಏನು ಅಂದ್ಕೊಂಡೆಲ್ಲ ಕೇಳ್ತಾಯಿದ್ರು. ಬಟ್ ಇನ್ನೂ ನಾನು ಹೇಳಿಲ್ಲ ನನಗೇನಾದರೂ ಪ್ರಾಬ್ಲಮ್ ಆಗುತ್ತಾ, ರ್ಯಾಷಸ್ ಥರ ಏನಾದರೂ ಆಗುತ್ತಾ ಅಂದ್ಕೊಂಡು. ನೋಡಿ, ಯಾವುದೇ ಸ್ಕಿನ್ ನೋಡಿ ಎಷ್ಟು ಕ್ಲಿಯರ್ ಆಗಿದೆ, ತುಂಬ ಕ್ಲಿಯರ್ ಆಯಿತು ನನ್ನ ಸ್ಕಿನ್ನು. ಯಾವುದೇ ಕೂಡ ಒಂದು ಪಿಂಪಲ್ಸ್ ಆಗಲಿ ಏನಾಗಲಿ ಏನು ಕೂಡ ಬರಲ್ಲ, ತುಂಬ ಕ್ಲಿಯರ್ ಆಗುತ್ತೆ. ಅದಕ್ಕೋಸ್ಕರ ಗೊತ್ತಲ್ಲ, ನಾನು ಏನಾದರೂ ನನಗೆ ಯೂಸ್ ಆಗಿ ನನಗೆ ಇಷ್ಟ ಆದರೆ ನಿಮ್ಮ ಜೊತೆ ಖಂಡಿತವಾಗ್ಲೂ ನಾನು ಶೇರ್ ಮಾಡ್ಕೋತೀನಿ ಅನ್ನೋದು ಗೊತ್ತಿದೆ. ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ, ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ. ನಿಮಗೂ ಕೂಡ ಹೆಲ್ಪ್ ಆಗಿದೆ ಅಂದ್ಕೊಂಡಿದ್ದೀನಿ. ಸಾರಿ, ನೀವು ಕೂಡ ಖಂಡಿತವಾಗ್ಲೂ ಮಾಡಿ, 100ಕ್ಕೆ 100% ರಿಸಲ್ಟ್ ಸಿಗುತ್ತೆ. ನಾನು ಹೇಳ್ದಂಗೆ ಮಾಡಿ ರಿಸಲ್ಟ್ ಸಿಗುತ್ತೆ. ಅದಾದಮೇಲೆ ಅದನ್ನು ಇದು ಮಾಡಿದ ಮೇಲೆ ಯಾವುದೇ ಕ್ರೀಮನ್ನು ಹಚ್ಚೋಕೆ ಹೋಗಬೇಡಿ. ನಿಮ್ಮ ಏನು ಹಚ್ಕೋತೀರ ಅದಾದಮೇಲೆ ಮಾಯ್ಶ್ಚರೈಸರ್ ಏನಿದೆ ಅದನ್ನು ಹಚ್ಕೊಳ್ಳಿ. ಅದು ಬಿಟ್ಟು ಸನ್ಸ್ಕ್ರೀಮು ಅದು ಇದು ಏನು ಹಚ್ಕೊಳ್ಳೋಕೆ ಹೋಗ್ಬೇಡಿ. ಮನೆಯಲ್ಲೇ ಒಂದಿನ ಇರಬೇಕಾದ್ರೆ, ಒಳಗಡೆನೇ ಇರಬೇಕಾದ್ರೆ ನೀವು ಹಚ್ಕೊಳ್ಳಿ, ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ನನಗಂತೂ ತುಂಬ ಖುಷಿ ಆಯಿತು. ಯಾವುದೇ ಪಾರ್ಲರ್ಗೆ ಹೋಗೋದು ಬೇಡ, ನಾವು ಮನೆಯಲ್ಲೇ ನಾವು ಈ ಥರ ಒಂದು ರೂಪಾಯಿ ಖರ್ಚಿಲ್ದೇ ಮನೆಯಲ್ಲೇ ಮಾಡ್ಕೋಬೋದು ಅಂತ ಈ ಥರ ಒಂದಿಷ್ಟು ನಾನು ಬಂದು ನಿಮಗೆ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿರೋ ವೀಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಷ್ಟ ಆದರೆ ನೀವು ಕೂಡ ಅದನ್ನು ಟ್ರೈ ಮಾಡಿ. ಖಂಡಿತವಾಗ್ಲೂ ನಾನು ಯಾವುದೇ ಕೂಡ ಫೇಕು ಅನ್ನೋದನ್ನ ನಿಮ್ಮ ಜೊತೆ ತೋರಿಸಲ್ಲ, ಯೂಸ್ ಆಗೋ ಅನ್ನೋದು ಮಾತ್ರ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ, ಯೂಸ್ ಮಾಡಿ, ನೀವೇ ಹೇಳ್ತೀರಾ. ಯೂಸ್ ಮಾಡಿದ ಮೇಲೆ ಏನಾದರೂ ರಿಸಲ್ಟ್ ಬಂದರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮಾಡಲೇಬೇಕು ನೀವು. ಯಾಕೆಂದರೆ ಇನ್ನೂ ಕೆಲವು ಜನ ನಂಬಿ ಅದನ್ನು ಮಾಡ್ಕೋತಾರೆ, ಹೆಲ್ಪ್ ಆಗಲಿ ಅವ್ರಿಗೂ ಕೂಡ ಅಂತ ಅಷ್ಟೇ. ಅವ್ರಿಗೂ ಕೂಡ ಹೆಲ್ಪ್ ಆದರೆ ಒಳ್ಳೇದಲ್ವಾ, ಅದಕ್ಕೋಸ್ಕರ. ಸರಿ, ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ. ಏನಾದರೂ beauty tips ಈ ಥರ ಏನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿ, ನಾನು ಆ ಥರ ವೀಡಿಯೋಗಳನ್ನ ಮಾಡ್ಕೊಂಡು ಬರ್ತೀನಿ.